ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಇವತ್ತೊಂದು ಉಪಯುಕ್ತವಾದ ಒಂದು ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಇದು ನಿರಂಜನ ಫಲ ಅಂತ, ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮಗೆ ಬಾಡಿ ಹೀಟಾಗಿದ್ದಾಗ ಮತ್ತು ಪೈಲ್ಸ್ ಸಮಸ್ಯೆ ಇದ್ದಾಗ ನೋಡಿ, ಈ ಥರ ಎರಡು ಬೆಳಗ್ಗೆ ನೆನೆಸ್ಬಿಟ್ಟು ರಾತ್ರಿನಾದರೂ ಸೇವಿಸ್ಬೋದು, ಇಲ್ಲಾಂದರೆ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆನಾದರೂ ಸೇವಿಸ್ಬೋದು. ತುಂಬಾ ಹೆಲ್ತಿಗೆ ಒಳ್ಳೆಯದು ನೋಡಿ. ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಅದು ಕಡಿಮೆ ಆಗುತ್ತೆ. ಮತ್ತು ಹೆಣ್ಮಕ್ಳಿಗೆ ಪೀರಿಯಡ್ ಸಮಯದಲ್ಲಿ ಹೆಚ್ಚು ಬ್ಲೀಡ್ ಆಗ್ತಿದ್ರೆ ಅದೂ ಕಂಟ್ರೋಲ್ಗೆ ಬರುತ್ತೆ ನೋಡಿ. ಒಂದು ಲೋಟ ನೀರು ತೊಗೊಬೇಕು, ಹಂಡ್ರೆಡ್ ಎಮ್ ಎಲ್ ನೀರಿರಬೇಕು. ಅದಕ್ಕೆ ನೋಡಿ ಎರಡು ಅದು ನಿರಂಜನ್ ಫಲ ಇರುತ್ತಲ್ಲ, ಅದು ಹಾಕಿ ನೆನೆಯಕ್ಕೆ ಬಿಡಬೇಕು. ಅದು ಒಂಥರ ಜೆಲ್ ಥರ ಆಗುತ್ತೆ ನೋಡಿ. ಹಾಕಿ ಒಂದು ಐದು ನಿಮಿಷ ಆದಮೇಲೆ ನೋಡಿ ಈ ಥರ ಅರಳುತ್ತೆ ನೋಡಿ, ಈ ಥರ ಅರಳ್ಕೊಳ್ಳುತ್ತೆ ನೋಡಿ. ಒಂದು ಚಿಕ್ಕದು ಬೀಜ ಥರ ಹಾಕಿರೋದು, ಅದು ಎಷ್ಟು ದಪ್ಪ ಆಗಿ ಲೋಟ ತುಂಬ ಆಗಿದೆ. ಮೂರರಿಂದ ನಾಲ್ಕು ಅವರ್ ಬಿಡಬೇಕು, ಇಲ್ಲಾಂದರೆ ನೈಟು ಫುಲ್ಲು ಬಿಟ್ಟರು ಚೆನ್ನಾಗಿ ನೆನೆಯುತ್ತೆ ನೋಡಿ. ಅದು ನೆಂದಮೇಲೆ ಅದರಲ್ಲಿ ಒಂದು ಬೀಜ ಇರುತ್ತೆ, ಈ ಥರ ಬೀಜನ ತೆಗೆದ್ಬಿಟ್ಟು ಚೆನ್ನಾಗಿ ಕಲಸ್ಕೊಳ್ಬೇಕು, ಪುಡಿ ಥರ ಮಾಡ್ಕೊಳ್ಬೇಕು. ಅದು ಜೆಲ್ ಥರ ಇರುತ್ತೆ, ತುಂಬಾ ಒಳ್ಳೆಯದು. ಬಾಯಿ ಹುಣ್ಣಾಗಿದ್ರೂ ಕಣ್ಣೂರಿಗೆ, ನಮ್ಮ ಬಾಡಿ ಎಷ್ಟೇ ಓವರ್ ಹೀಟಾಗಿರಲಿ ಒಂದು ವಾರ ತಗೊಂಡ್ರೆ ತುಂಬಾ ಕಡಿಮೆ ಆಗುತ್ತೆ. ಇದು ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅಪರೂಪ, ಎಲ್ಲ ಗಂದಿಗೆ ಅಂಗಡಿಯಲ್ಲಿ ಸಿಗಲ್ಲ ನೋಡಿ. ಈ ಥರ ಬೀಜ ಎಲ್ಲ ತೆಗೆದು ಈ ನೀರನ್ನು ಕುಡಿಬೇಕು. ಒಂದು ವಾರ ಕುಡಿದ್ರೂ ಒಳ್ಳೆ ರಿಸಲ್ಟ್ ಬರುತ್ತೆ ನೋಡಿ. ಈ ಥರ ಜೆಲ್ ಥರ ಇರುತ್ತೆ, ಚೆನ್ನಾಗಿ ಈ ಥರ ಎಲ್ಲ ಕಲಸ್ಕೊಳ್ಬೇಕು. ತುಂಬಾ ಒಳ್ಳೆಯದು ಹೆಲ್ತ್ಗೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಪೈಲ್ಸ್ ಪ್ರಾಬ್ಲಮ್ ಇದ್ರೂ ಕಂಟ್ರೋಲ್ಗೆ ಬರುತ್ತೆ. ಇದು ಎಕ್ಸ್ಪೀರಿಯೆನ್ಸ್ ಮೇಲೆ ಹೇಳ್ತಾ ಇರೋದು, ನಾವು ಬಳಸಿರೋದ್ರಿಂದ ನೋಡಿ. ಈ ಥರ ಸೇವಿಸಿದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. Thank you friends.